ಫ್ರೆಂಡ್ಸ್, ಪಾರ್ಟಿ ಹೇಗಿತ್ತು?
ತುಂಬಾ ಅದ್ದೂರಿಯಾಗಿತ್ತು ಲೇಖರಾಜ್.
ದನಿಗಳೇ ದನಿಗಳೇ,
ಇಷ್ಟೇಕೆ ಗಾಬರಿಯಿಂದ ಓಡೋಡಿ ಬರ್ತಾ ಇದ್ದಿಲ್ಲ ಬೈರ?
ಗಾತಾತ್ರಿ ದನಿ, ಗಾತಾಯ್ತು.
ಅದೇನಂತ ಸ್ವಲ್ಪ ಬಿಡಿಸಿ ಹೇಳಬಾರ್ದಲ್ಲಿ ಮಗನ.
ನಾವು ಹೊರದೇಶಕ್ಕೆ ಚಲಾಯಿಸುವ ನಮ್ಮ ಶ್ರೀಗಂಧದ ಮರದ ಲಾರಿಗಳನ್ನು ಬಂಧಿಸಿದ್ದಾರೆ ಆ ಪೊಲೀಸರು.
ಅಷ್ಟಕ್ಕೆ ಯಾಕೆ ಹೆದರ್ತಿಲ್ಲ ಬೈರ? ಸ್ವಲ್ಪ ಮಾಂಸ ಬಿಸಾಕಿದ್ರೆ ನಿನ್ನ ಬೆನ್ನಿಂದಲೇ ಬಂದ್ ಬೀಳ್ತಿದ್ವಲ್ಲ ಪೊಲೀಸ್ ಎಂಬ ನಾಯಿಗಳು.
ನಾವು ಕೊಡುವ ಎಂಜಲಿನ ಆಸೆಗೆ ಕೈ ಚಾಚುವ ಹಳೆ ಇನ್ಸ್ಪೆಕ್ಟರ್ ರಾಜಶೇಖರನಲ್ಲ.
ಮತ್ಯಾವಲ್ಲ ಅವನು?
ನಾವು 5 ವರ್ಷದ ಹಿಂದೆ ಕೊಲೆಗೈದ ಆ ಶಿವಣ್ಣನ ತಮ್ಮ ಇನ್ಸ್ಪೆಕ್ಟರ್ ಪ್ರದೀಪ್.
ಶಿವಣ್ಣನ ತಮ್ಮ ಇನ್ಸ್ಪೆಕ್ಟರ್ ಪ್ರದೀಪ್. ಗೊತ್ತಾಯ್ತು ಬಿಡ್ಲಿ. ಹಲೋ ಇನ್ಸ್ಪೆಕ್ಟರ್, ನಾನು ಈ ಊರಿನ ಅಗರ್ಭ ಶ್ರೀಮಂತ ಲೇಖರಾಜ ಮಾತನಾಡುವುದು.
ಅದೇನಂತ ಹೇಳಿ ಗೌಡ್ರು.
ಏನಿಲ್ಲ ಇನ್ಸ್ಪೆಕ್ಟರ್, ನಿನ್ನ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡೋದೆ. ಬೇಗನೆ ಮನೆ ಕಡೆ ಬಂದ್ಬಿಡು.
ಆಯ್ತು ಗೌಡ್ರು, ಈಗಲೇ ಬರ್ತೀನಿ.
ದಣ್ಯಾರ ದಣ್ಯಾರ, ಈ ಬಂದಿರೋ ಹೊಸ ಇನ್ಸ್ಪೆಕ್ಟರ್ಗ ನಿಮ್ಮ ಕೈ ರುಚಿ ಗೊತ್ತಿಲ್ಲ ಅಂತ ಕಾಣಿಸ್ತೈತ್ರಿ ದಣ್ಯಾರ. ಗೊತ್ತ.
ಹಲೋ ಹಲೋ, ದಯವಿಟ್ಟು.